ಉಡುಪಿ chikkamagaluru ಲೋಕಸಭಾ ಕ್ಷೇತ್ರದ ಸಂಸದರಾದ kota ಶ್ರೀನಿವಾಸ್ ಪೂಜಾರಿಯವರು ಇಂದು chikkamagaluru ನಗರದ ತಮ್ಮ ಕಚೇರಿಗೆ ಭೇಟಿ ನೀಡಿ ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕರಿಸಿ ಆದಷ್ಟು ಬೇಗ ಬಗೆಹರಿಸುವುದಾಗಿ ಭರವಸೆ ನೀಡಿದರು.
ಯಾವುದು ನಿಮ್ಮದು? ಭಾರತ್
ಇದು ಬೆಮೆಲ್.
ಅಂದ್ರೆ ಏನು? ಹೌದಾ? ಯಾರಿಗೆ ಬರುತ್ತೆ? ಎಲ್ಲ ಮಿನಿಸ್ಟ್ರಿ ಯಾರಿಗೆ ಬರುತ್ತೆ?
Heavy industries.
ಈಗ ಇದೊಂದು ಮಾಡಿ, ನಾನು ಒಂದು ಕೇಳಿ ಅಲ್ಲ, ಸೋಮಣ್ಣ ಬರುತ್ತಾ, ಕುಮಾರಸ್ವಾಮಿ ಬರುತ್ತಾ, ಯಾವ ಕನ್ಸರ್ನ್ ಮಿನಿಸ್ಟರ್ ಇರ್ತಾ ಅವ್ರು ಹೇಳಿದ್ರೆ ನಡೀತದೆ.
ಹಲೋ, ಇಲ್ಲ ಇಲ್ಲ, ಹೊರಡ್ಬೋದು ಈಗ ಒಂದು 2 ನಿಮಿಷ.
ವರ್ಗಾವಣೆ ಬರೋದು ಯಾರಿಗೆ? ಸೋಮಣ್ಣ ಬರುತ್ತಾ, ಕುಮಾರಸ್ವಾಮಿ ಬರುತ್ತಾ? ಕೈಗಾರಿಕೆ ಇಲಾಖೆಗೆ ಬರುತ್ತಾ?
chikkamagaluru ಜಿಲ್ಲೆಯಲ್ಲಿ ಅನೇಕ ಜ್ವಲಂತ ಸಮಸ್ಯೆಗಳು ಇವೆ. ನಿವೇಶನ, ವಸತಿ, ಹಕ್ಕುಪತ್ರ ಹೀಗೆ ಅನೇಕ ಸಮಸ್ಯೆಗಳು ಇವೆ. ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಗಮನಕ್ಕೆ ತಂದು ಬಗೆಹರಿಸುತ್ತೇನೆ ಎಂದರು.
ಇವತ್ತು ನಮ್ಮ chikkamagaluru ನಗರಸಭೆಯ ನನ್ನ ಕಾರ್ಯಾಲಯದಲ್ಲಿ ಸಾರ್ವಜನಿಕರ ಭೇಟಿಗಳನ್ನು ಇಟ್ಕೊಂಡಿದ್ದೆ.
ನೀವು ಹಿಂಗೆ ಬನ್ನಿ.
ಬೆಳಗ್ಗಿಂದ ತುಂಬ ಜನ ಬರ್ತಾ ಇದ್ದಾರೆ. ಸಹಜವಾಗಿ chikkamagaluru ಜಿಲ್ಲೆಯ ಮೂಡಿಗೆರೆ ತಾಲೂಕಿನಲ್ಲಿ ಈಗಾಗಲೇ ಕೆಲವು 50 ಮತ್ತು 53 ಅಡಿ ಬಂದಿರುವಂಥ ಹಕ್ಕುಪತ್ರಗಳು ನಮಗೆ ಬಂದಿದೆ. ಹತ್ತಾರು ವರ್ಷಗಳಿಂದ ನಾವೊಂದು ಅನುಭವಿಸ್ಕೊಂಡು ಬಂದಿದ್ದೇವೆ. ಆದರೆ ಈ ಸರ್ಕಾರ ದಿಢೀರಾಗಿ ಇದನ್ನು ರದ್ದುಪಡಿಸಿ ಆದೇಶ ಹೊರಡಿಸಿದೆ. ನಮ್ಮ ಬದುಕು ತುಂಬ ಕಷ್ಟದಲ್ಲಿದೆ ಅಂತೇಳಿ ಕೆಲವು ರೈತಾಪಿ ವರ್ಗದವರು ಬಂದಿದ್ದಾರೆ. ಸನ್ಮಾನ್ಯ ಮಂತ್ರಿಗಳಾದ ಕೃಷ್ಣ ಬೈರೇಗೌಡರ ಹತ್ರ ಕೂಡ ನಾನು ಮಾತಾಡಿದೆ. ನ್ಯಾಯಯುತವಾದಂಥ ಪರಿಹಾರವನ್ನು ಅವ್ರು ಕೊಡ್ತೇನೆ ಅಂತ ಹೇಳಿದರು. ಇಂತಹ ಹಲವಾರು ಪ್ರಕರಣಗಳನ್ನು ಇವತ್ತು ಚರ್ಚೆ ಮಾಡಲಿಕ್ಕೆ ಅವಕಾಶಗಳಾಯಿತು. 10ರಿಂದ 10:30ರಿಂದ 12:30 ಗಂಟೆವರೆಗೆ ಕಚೇರಿಯಲ್ಲಿದ್ದೆ. ಆನಂತರ ವಿಶ್ವಕರ್ಮ ಯೋಜನೆಗೆ ಸಂಬಂಧಪಟ್ಟಂಥ ಮೀಟಿಂಗನ್ನು ತೆಗೆದುಕೊಳ್ತಾ ಇದ್ದೇನೆ. ಸುಮಾರು 7,000 ಜನರಿಗೆ ವಿಶ್ವಕರ್ಮ ಯೋಜನೆಯಡಿ ಟ್ರೈನಿಂಗ್ ಆಗಲಿಕ್ಕೆ ಬೇಕಾದಂಥ ಅವಕಾಶಗಳಾಗಿದೆ. ಸುಮಾರು 5 ಟ್ರೈನಿಂಗ್ ಸೆಂಟರ್ಗಳು ಕರ್ತವ್ಯ ನಿರ್ವಹಿಸ್ತಾ ಇದೆ. 9 ಟ್ರೈನಿಂಗ್ ಸೆಂಟರ್ ಇದೆ, 5 ಕರ್ತವ್ಯ ನಿರ್ವಹಿಸ್ತಾ ಇದೆ. 61 ಜನರಿಗೆ ಪ್ರಥಮ ಬಾರಿಗೆ chikkamagaluru ಜಿಲ್ಲೆಯಲ್ಲಿ ಕೇಂದ್ರ ಸರ್ಕಾರದ ವಿಶ್ವಕರ್ಮ ಯೋಜನೆ ಕಿಟ್ಗಳು ಅಂದರೆ ಉಪಕರಣಗಳು ಬಂದು ಅಂಚೆ ಕಚೇರಿ ಮೂಲಕ ತಲುಪಿವೆ. ಇದರ ಪ್ರಗತಿಯನ್ನು ನೋಡ್ತಾ ಇದ್ದೇನೆ. ರಾಷ್ಟ್ರೀಕೃತ ಬ್ಯಾಂಕ್ಗಳು ಸಾಲ ಕೊಡಲಿಕ್ಕೆ ಕೆಲವು ಸಮಸ್ಯೆ ಇದೆ ಅಂತೇಳಿ ಫಲಾನುಭವಿಗಳು ದೂರ್ತಾ ಇದ್ದಾರೆ. ರಾಷ್ಟ್ರೀಕೃತ ಬ್ಯಾಂಕಿನ ಅಧಿಕಾರಿಗಳನ್ನು ಕೂಡ ಇವತ್ತು ಕರೆದಿದ್ದೆ. ಒಂದು ಹಂತದಲ್ಲಿ ಇದು ತೀರ್ಮಾನ ಆಗ್ಬೋದು ಅಂತ ಅನಿಸುತ್ತೆ. 169 ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಮ್ಮ ಶೃಂಗೇರಿಯನ್ನು ಹಾದು ಹೋಗುವಾಗ ಸುಮಾರು 5 ಕಿಲೋಮೀಟ್ರು ಅರಣ್ಯ ಪ್ರದೇಶ ಆಗಿದ್ದರಿಂದ ಅನುಮತಿ ಸಿಕ್ಕಿಲ್ಲ ಅಂಥೇಳಿ ನಮ್ಮ ಸಾರ್ವಜನಿಕರು ಹೇಳಿದ ಹಿನ್ನೆಲೆಯಲ್ಲಿ ಅದನ್ನು ಪರಿಹಾರ ಮಾಡಲಿಕ್ಕೆ NH ಅವರು ಮತ್ತು ಅರಣ್ಯ ಇಲಾಖೆಯವ್ರನ್ನು ಕೂಡ ಇವತ್ತು ಕರೆದಿದ್ದೆ. ಹೀಗೆ ಒಂದಷ್ಟು ಪ್ರಗತಿಯನ್ನು ನೋಡಿ ಕೆಲವು ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಇವತ್ತಿನ ನನ್ನ ಈ ಸಾರ್ವಜನಿಕ ಭೇಟಿ ಮೂಲಕ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಭಾವನೆ. ಮುಂದೇನಾಗುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ಸಮಸ್ಯೆಯನ್ನು ಪರಿಹಾರ ಮಾಡ್ತೇವೆ.
ಈ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಕಲ್ಮರುಡಪ್ಪ, ಬಿಜೆಪಿ ಮುಖಂಡರಾದ ದೀಪಕ್ ದೊಡ್ಡಯ್ಯ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.